ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ Revathi, Revathi Kannada vlogs ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಏನು ವಿಡಿಯೋದೊಂದಿಗೆ ಬಂದಿದ್ದೀನಿ ಅಂತಂದರೆ, ನೀವೆಲ್ಲ ಮನಿ ಸೇವಿಂಗ್ ಟಿಪ್ಸ್ ನನ್ನ ಚಾನಲಲ್ಲಿ ತುಂಬ ಜನ ವ್ಯೂವರ್ಸ್ ನೋಡ್ತಾರೆ. ಯಾವ ರೀತಿ ಎಲ್ಲ ಸೇವಿಂಗ್ ಮಾಡಬೇಕು, ನಮಗೆ ಮುಂದೆ ಬರೋ ಕಷ್ಟದಿಂದ ನಾವು ಯಾವ ರೀತಿ ತಪ್ಪಿಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ಹೇಳ್ತೀನಿ. ಫ್ರೆಂಡ್ಸ್, ಈಗ ನನಗೆ ತುಂಬಾ ಕಷ್ಟ ಆಗಿದೆ. ಈ ರೀತಿ ಕಷ್ಟ ನಿಮಗೂ ಸಹಿತ ಯಾರಿಗೂ ಆಗಬಾರ್ದು, ನನ್ನ ವಿಡಿಯೋ ನೋಡೋ ವ್ಯೂವರ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ ಆಗಿರ್ಬೋದು ನಿಮಗೆ ಅಂತ ಹೇಳ್ತಾ, ಏನಪ್ಪ ಅಂತ ಅಂದರೆ, ಮಕ್ಕಳು 10th ಮುಗಿದ ಮೇಲೆ ನಮಗೆ ಖರ್ಚು ಅನ್ನೋದು ತುಂಬ ಜಾಸ್ತಿನೇ ಇರುತ್ತೆ. ಅದರಲ್ಲೂ ನಾವು ಮಕ್ಕಳು 10th ಆಗೋದ್ರೊಳಗೆ ಮನೆ ಕಟ್ಟಿದ್ವಿ ಅಥವಾ ಲೈಫಲ್ಲಿ ಸ್ವಲ್ಪ ಸೆಟ್ಲಾಗಿದ್ವಿ ಅಂದರೆ ಪರವಾಗಿಲ್ಲ. ಆದರೆ ನಮ್ಮ ಥರ ಬಾಡಿಗೆ ಮನೇಲಿದ್ದು ನಾವು ಲೈಫಲ್ಲಿ ಇನ್ನೇನು ಸೆಟ್ಲ್ ಆಗಲಿಲ್ಲ ಅಂದರೆ ಮಾತ್ರ ಪ್ರೈವೇಟ್ ಕಾಲೇಜಿಗೆ ನಾವು ಸೇರ್ಸೋಕೆ ಹೋದರೆ ತುಂಬಾ ಕಷ್ಟ ಆಗುತ್ತೆ. ಆ ರೀತಿ ತಪ್ಪು ನಾನು ಮಾಡಿದ್ದೀನಿ. ನಾವು ಏನು ಸೆಟ್ಲ್ ಆಗಿರಲಿಲ್ಲ, ಬಾಡಿಗೆ ಮನೇಲಿದ್ವಿ. ಆದರೆ ನಾನು ನನ್ನ ಮಗ ಈ ಕಾಲೇಜಲ್ಲಿ ಓದ್ತೀನಿ ಅಂದ ತಕ್ಷಣ ನಾನು ಹಿಂದೆ ಮುಂದೆ ಯೋಚನೆ ಮಾಡದೆ ಸೇರಿಸ್ಬಿಟ್ಟೆ. ಆದರೆ ತುಂಬ ಫೀಸ್ ಇದೆ, ಅಂದರೆ ಫೀಸಿಗೆ ತಕ್ಕಾದ ಎಜುಕೇಷನ್ ಸಹ ಅಲ್ಲಿ ಇದೆ. ಆದರೆ ನಮಗೀಗ ನಾನು ಸೇವಿಂಗ್ಸ್ ಮಾಡಿರೋ ಅಮೌಂಟು ಆಗಿರ್ಬೋದು, ಗೋಲ್ಡು ಆಗಿರ್ಬೋದು, ಎಲ್ಲದನ್ನು ಸಹಿತ ನನ್ನ ಮಗನ ಎಜುಕೇಷನಿಗೆ ಹಾಕಿದ್ದೀನಿ. ಆದರೆ ಈಗ ನಮಗೆ ಲಾಸ್ಟ್ ಮೂಮೆಂಟಿಗೆ ಫೀಸ್ ಕಟ್ಟೋ ಥರ ಇದೆ. ಆದರೆ ಯಾರೂ ಸಹಿತ ಹೆಲ್ಪ್ ಮಾಡಲ್ಲ, ರಿಲೇಷನಲ್ಲಾಗಿರ್ಬೋದು ಯಾರೂ ಸಹಿತ ಹೆಲ್ಪ್ ಮಾಡೋದಿಲ್ಲ. ಆದರೆ ಮಾಡಲಿ, ಮಾಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದಲ್ವ. ಕಡಿಮೆ ಸಂಬಳ ಮೊದಲಿಂದನೂ ಇದ್ದಿದ್ದರಿಂದ ಅವರು ಸೇವಿಂಗ್ಸ್ ಮಾಡೋದಕ್ಕಾಗಲೇ ಇಲ್ಲ. ಅಲ್ಪ ಸ್ವಲ್ಪ ಸೇವಿಂಗ್ಸ್ ಅಂದರೆ ನಾನೇ ಮಾಡಿರೋದು. ನಾನು ಯಾರಿಗೆಲ್ಲ ಈ ವಿಡಿಯೋ, ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಅವರಿಗೆಲ್ಲ ಹೇಳೋದು, ಮಕ್ಕಳು LKG UKG ಇರುವಾಗಲೇ ನೀವು ಸೇವಿಂಗ್ಸ್ ಅಂತ ಮಾಡಿ ಮಕ್ಕಳ ಹೆಸರಲ್ಲಿ ಸ್ವಲ್ಪನಾದರೂ ದುಡ್ಡು ಇಟ್ಟಿರಿ. ಯಾಕಂದರೆ 10th ಮುಗಿದ್ಮೇಲೆ ಅವ್ರ ಎಜುಕೇಷನಿಗೆ ಎಷ್ಟೇ ದುಡ್ಡಿದ್ರೂ ಸಾಕಾಗೋದಿಲ್ಲ. ನಾನು ಸ್ವಲ್ಪ ಅಮೌಂಟನ್ನು ಸೇವಿಂಗ್ಸ್ ಮಾಡಿದ್ದೆ. ಆದರೆ ಈಗ ಎಜುಕೇಷನ್ ಅಂತ ಎಲ್ಲ ಅಮೌಂಟನ್ನು ಸಹಿತ ನನ್ನ ಮಗನ ಓದಿಗೆ ಹಾಕಿದ್ದೀನಿ. ಆದರೆ ಫ್ರೆಂಡ್ಸ್, ಒಂದು ಮಾತು, ಯಾರು ಎಷ್ಟೇ ನಮಗೆ ರಿಲೇಷನ್ ಏನೇ ಶ್ರೀಮಂತರಾಗಿರಲಿ, ದುಡ್ಡಿದ್ದವರೇ ಆಗಿರಲಿ, ಯಾವುದಕ್ಕೂ ಸಹಿತ ಹೆಲ್ಪ್ ಮಾಡಲ್ಲ. ಯಾಕಂದರೆ ಈಗೆಲ್ಲ ಹಾಗೆ ಅವ್ರವ್ರಿಗೆ ಅವ್ರವ್ರದ್ದೇ ಆದ ಪ್ರಾಬ್ಲಮ್ ಇರುತ್ತೆ. ನಾನು 2 ವರ್ಷ ಪ್ರೈವೇಟ್ ಕಾಲೇಜಿಗೆ ಸೇರಿಸಿದ್ರು ಸಹಿತ ಯಾರ ಹತ್ರನೂ ಹೆಲ್ಪ್ ತಗೊಳ್ದೇನೆ ನಾನು ನನ್ನ ಮಗನ ಓದಿಸಿದ್ದೀನಿ. ಇನ್ನೇನು ಕಡಿಮೆ ಅಮೌಂಟ್ ಕಟ್ಟೋಕ್ಕಿದೆ ಅಷ್ಟೇ, ಏನು 25,000 ರಿಂದ 30,000 ರೂಪಾಯಿ ಕಟ್ಟೋಕ್ಕಿದೆ. ಅದಕ್ಕೆ ನಾನು ಯೂಟ್ಯೂಬಲ್ಲಿ ತುಂಬ ಕೆಲಸ ಮಾಡ್ತಾಯಿದ್ದೀನಿ. ಅಂದರೆ RG tailoring ಕ್ಲಾಸಲ್ಲಿ ನಾನು ಬೇಕಾದರೆ ಇನ್ನೊಂದು ವೀಡಿಯೋನ ನನ್ನ RG tailoring ಕ್ಲಾಸಲ್ಲಿ ಅಮೌಂಟ್ ಬಂದ ತಕ್ಷಣ ನಾನು ನಿಮಗೆಲ್ಲ ಆ ಅಮೌಂಟನ್ನು ಬಿಡಿಸ್ಬಿಟ್ಟು ನಾನು ಯಾವ ರೀತಿ ನನ್ನ ಮಗನ ಕಾಲೇಜಿಗೆ ಕಟ್ಟಿದೆ ಅಂತ ಹೇಳಿಬಿಟ್ಟು ವಿಡಿಯೋ ಮಾಡ್ತೀನಿ. ಆ ಅಮೌಂಟ್ ಬಂದ ತಕ್ಷಣ ಅದೇ ಕೆಲಸ ಮಾಡ್ತೀನಿ ಫ್ರೆಂಡ್ಸ್. ಆದರೆ ನನ್ನ ಸಿಸ್ಟರ್ಸ್ ಎಲ್ಲ ವ್ಯೂವರ್ಸ್ ಈ ಚಾನಲನ್ನು ನೋಡ್ತಾ ಇರ್ತಾರಲ್ಲ, ಅವರಿಗೆಲ್ಲ ಹೇಳೋದಷ್ಟೇ, ನಿಮ್ಮ ಮಕ್ಕಳೇನಾದರೂ ಇನ್ನೂ ಚಿಕ್ಕ ಚಿಕ್ಕವರಿದ್ದಾರೆ ಅಂದರೆ 10th ನಂತರ ತುಂಬ ಎಜುಕೇಷನಿಗೆ ದುಡ್ಡು ಬೇಕಾಗುತ್ತೆ, ಹಾಗಾಗಿ ಸೇವಿಂಗ್ಸ್ ಮಾಡಿ ಅಂತ ಹೇಳ್ತೀನಿ. ಆದರೆ ಫ್ರೆಂಡ್ಸ್, ನನಗೆ ಯಾರು ಹೆಲ್ಪ್ ಮಾಡಲಿ ಬಿಡಲಿ, ನಾನು ನನ್ನ ಕೆಲಸನ ನಂಬ್ಕೊಂಡಿದ್ದೀನಿ. ನನ್ನ ಕೆಲಸ ನಂಬ್ಕೊಂಡೆ ನನ್ನ ಮಗನ ನಾನು ಕಾಲೇಜಿಗೆ ಸೇರಿಸಿದೆ. ಹಾಗೆ ಫಸ್ಟು ಅಂದರೆ ಫಸ್ಟ್ ಸ್ಟ್ಯಾಂಡರ್ಡಿಂದನೂ ಅಷ್ಟೇ ನಾನು ಯಾರನ್ನು ಸಹಿತ ನಂಬ್ಕೊಂಡಿಲ್ಲ. ನನ್ನ ಕೆಲಸ ನಂಬ್ಕೊಂಡು ನಾನು ಇಷ್ಟು ವರ್ಷ ಓದಿಸಿದ್ದೀನಿ. ಇನ್ನು 3 ವರ್ಷ ನಾನು ಕಷ್ಟಪಟ್ಟು ನನ್ನ ಮಗನಿಗೆ ಓದಿಸಿದ್ರೆ ನನಗೆ ಆಮೇಲೆ ನನ್ನ ಮಗನೂ ಚೆನ್ನಾಗಿ ಓದ್ತೀನಮ್ಮ ಅಂತ ಹೇಳಿದ್ದಾನೆ. ಹಾಗಾಗಿ ನಾನು ಯಾವುದಕ್ಕೂ ಹೆದರಲ್ಲ. ಆದರೆ ಈ ವಿಡಿಯೋ ನೋಡ್ತಿರೋ ಅಂತಹ ನನ್ನ ತಂಗಿಗೆ ಸಮೇತ ನಾನು ಹೇಳಿದ್ದೆ. ನನ್ನ ತಂಗಿಗೂ ಚಿಕ್ಕ ಮಗ ಇದ್ದಾನೆ, ಅಂದರೆ 2 ವರ್ಷ, 2ನೇ ಕ್ಲಾಸ್ ಅವನು. ಅವಳಿಗೂ ಸಹಿತ ಹೇಳಿದ್ದೆ, ಇವಾಗಿಂದನೇ ಅವನಿಗೆ ಸೇವಿಂಗ್ಸ್ ಮಾಡಿಡು, ಸ್ವಲ್ಪ ಮುಂದಕ್ಕೆ ತುಂಬ ಹೆಲ್ಪ್ ಆಗುತ್ತೆ ನಿನಗೆ, ಯಾರ ಹತ್ರನೂ ಕೇಳೋವಂಥ ಅವಶ್ಯಕತೆ ಇರಲ್ಲ. ಕೇಳಿದ ತಕ್ಷಣ ಕೊಟ್ಟರೆ ಏನೂ ಆಗಲ್ಲ ಫ್ರೆಂಡ್ಸ್, ಕೊಡದೇ ಇದ್ದರೆ ಅದರಂಥ ಬೇಜಾರು ದುಃಖ ಬೇರೆ ಯಾವುದ್ರಲ್ಲೂ ಇರೋದಿಲ್ಲ. ನಾನು ಫೇಸ್ ವಿಡಿಯೋ ತೋರಿಸ್ಬಿಟ್ಟು, ಅಂದರೆ ಫೇಸ್ ತೋರಿಸ್ಬಿಟ್ಟು ಈ ವಿಡಿಯೋದ ಬಗ್ಗೆ ಮಾತಾಡಬೇಕು ಅಂತ ಇದ್ದೆ, ಆದರೆ ನಂಗೆ ಆಗಲಿಲ್ಲ. ಅರ್ಧ ವಿಡಿಯೋ ಮಾಡ್ತಿರುವಾಗಲೇ ನನಗೆ ತುಂಬ ದುಃಖ ಬಂತು. ಹಾಗಾಗಿ ನಾನಿವತ್ತು ನಾನು ಕೆಲಸ ಮಾಡ್ತಾಯಿದ್ರು ವಾಯ್ಸ್ ಓವರ್ ಕೊಟ್ಟು ನಿಮ್ಗೆ ಹೇಳೋಣ ಅಂದ್ಬಿಟ್ಟು ಬಂದಿದ್ದೀನಿ. ನನ್ನ RG tailoring ಕ್ಲಾಸಲ್ಲಿ 18,000 ಸಬ್ಸ್ಕ್ರೈಬರ್ ಇದ್ದಾರೆ. ಎಲ್ರಿಗೂ ತುಂಬ thanks. ನಾನು ವೀಡಿಯೋ ಹಾಕಿದ ತಕ್ಷಣ ನೋಡ್ತಾರೆ. ನಾನು ನನ್ನ RG tailoring ಕ್ಲಾಸಲ್ಲೂ ದುಡ್ದಿರೋಂಥ ದುಡ್ಡನ್ನು ನನ್ನ ಮಗನ ಎಜುಕೇಷನಿಗೆ ಹಾಕಿದ್ದೀನಿ. ಅದರಲ್ಲಿ ನಾನು ತಗೊಂಡಿರೋದಂಥದ್ದಂತಂದರೆ ಒಂದೇ ಒಂದು ಸ್ಯಾರಿ ಫ್ರೆಂಡ್ಸ್. ಯಾಕಂದರೆ ನನ್ನ ಇಷ್ಟು ಕಷ್ಟಪಟ್ಟು ದುಡ್ದಿದ್ದೀನಿ, ಅದರಿಂದ ನಾನು ಒಂದು ಏನಾದರೂ ಒಂದು ನನಗೆ ತುಂಬ ಇಷ್ಟ ಇತ್ತು, ಏನಾದರೂ ಗೋಲ್ಡ್ ತಗೊಳ್ಳೋಣ, ಇಲ್ಲಾಂದರೆ ಟೈಲರಿಂಗ್ ಸಂಬಂಧಪಟ್ಟಿದ್ದು ಏನಾದರೂ ಒಂದು ವಸ್ತು ತಗೊಳ್ಳೋಣ ಅಂತ ತುಂಬಾ ಆಸೆ ಇತ್ತು. ಆದರೆ ಪರವಾಗಿಲ್ಲ, ನನ್ನ ಮಗನ ಎಜುಕೇಷನಿಗಲ್ವ ನಾನು ಹಾಕಿರೋದು, ಅವನು ಚೆನ್ನಾಗಿ ಓದಿ ಅವನ ಕಾಲ ಮೇಲೆ ಅವ್ನು ನಿಂತ್ಕೊಂಡ್ರೆ ನನಗೆ ಅದ್ರಿಗಿಂತ ಖುಷಿಯಾಗಿದ್ದ ವಿಷಯ ಬೇರೆ ಏನೂ ಇಲ್ಲ ಫ್ರೆಂಡ್ಸ್. ನಾನು ಯೂಟ್ಯೂಬ್ ಚಾನಲ್ ಅಂದರೆ RG tailoring class start ಮಾಡುವಾಗ ನನ್ನ ತಲೇಲಿ ಇದ್ದಿದ್ದು ಸಹಿತ ನನ್ನ ಮಗನ ಎಜುಕೇಷನ್ ಆಗಿತ್ತು. ಅವ್ನು ಚೆನ್ನಾಗಿ ಓದೋದಕ್ಕೋಸ್ಕರ ನಾನು ಕಷ್ಟಪಟ್ಟು ಈ ಚಾನಲನ್ನು ಬೆಳೆಸಬೇಕು ಅನ್ನೋದೇ ನನ್ನ ಪ್ರತಿಯೊಂದು ಉದ್ದೇಶ ಆಗಿತ್ತು. ಹಾಗೆ ಅದೇ ರೀತಿಯೇ ನೀವೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ, ಹಾಗೆ ಈ ಚಾನಲ್ಗೂ ಸಹಿತ ಸಪೋರ್ಟ್ ಮಾಡಿ ನಾನು ಬೆಳೆಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಾವು ಯಾರನ್ನು ಸಹಿತ ನಂಬ್ಕೊಂಡಿರಬಾರ್ದು. ನಮ್ಮ ಕೆಲಸ, ನಮ್ಮ ವಿದ್ಯೆ, ನಾವು ಪ್ರತಿದಿನ ಏನಾದರೂ ಮಾಡಬೇಕು ಅಂತ ಹೇಳಿಬಿಟ್ಟು ನಾವು ಛಲದಿಂದ ದುಡಿಬೇಕು. ನಾನು ಅಷ್ಟೇ ಫ್ರೆಂಡ್ಸ್, ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಎಲ್ಲಿಗೂ ಸಹಿತ ಹೋಗೋದು ತುಂಬಾ ಕಡಿಮೆ. ನನ್ನ ಕೆಲಸ ಆಯಿತು, ನಾನಾಯಿತು ಅಂತ ಹೇಳಿಬಿಟ್ಟು ಇರ್ತೀನಿ. ಯಾಕಂದರೆ ನಾವೀಗ ದಿಲ್ದಾರಾಗಿ ಖರ್ಚು ಮಾಡಿ ಬೇಕಾಬಿಟ್ಟಿ ನಾವು ಹಣನ ವೇಸ್ಟ್ ಮಾಡಿದಾಗ, ನಮಗೆ ಕಷ್ಟ ಬಂದಾಗ ಯಾರೂ ಸಹಿತನೂ ನಮಗೆ ಹೆಲ್ಪ್ ಮಾಡೋರು ಇಲ್ಲ ಅಂದ್ಬಿಟ್ಟು ನನಗೆ ಗೊತ್ತಾಯಿತು. ಯಾಕಂದರೆ ಒಂದು 5,000 ರೂಪಾಯಿ ಸಮೇತ ಹೆಲ್ಪ್ ಮಾಡದೇ ಇರೋವಂಥವ್ರು ಇದ್ದಾರೆ, ಫ್ರೆಂಡ್ಸು, ರಿಲೇಷನ್ನು ಅಂಥೇಳಿ. ನನಗೆ ನನ್ನ ಮಗನ ಕಾಲೇಜಿಗೆ ಸೇರಿಸಿದಾಗ ನಮ್ಮದೊಬ್ಬರು ತುಂಬ ಕ್ಲೋಸ್ ಫ್ರೆಂಡು, ಅವ್ರು ನನಗೆ ತಕ್ಷಣ ಹೆಲ್ಪ್ ಮಾಡಿದ್ದಾರೆ. ಒಂದಿಬ್ಬರು ನನಗೆ ಹೆಲ್ಪ್ ಮಾಡಿದ್ದಾರೆ, ಅದನ್ನು ನಾನು ಮರೆಯೋದಿಲ್ಲ. ಯಾಕಂದರೆ ಪಾಪ ಎಲ್ಲ ಟೈಮಲ್ಲೂ ನಮಗೆ ಹೆಲ್ಪ್ ಮಾಡಬೇಕು ಅಂದರೆ ಅವರಿಗೂ ಸಹಿತ ಕಷ್ಟ ಇರುತ್ತೆ. ಹಾಗಾಗಿ ಈ ವಿಡಿಯೋದಲ್ಲಿ ಏನು ಹೇಳ್ತೀನಿ ಅಂದರೆ, ಯಾರಿಗೆಲ್ಲ ನೀವು ಕಲ್ತಿರೋಂಥ ವಿದ್ಯೆನ ಮರಿಬೇಡಿ, ಮಾಡದೆ ಬಿಡಬೇಡಿ. ಆದರೆ ಕೆಲಸನ ಚೆನ್ನಾಗಿ ಮಾಡಿ, ಸೇವಿಂಗ್ಸ್ ಮಾಡಿ. ಮಕ್ಕಳು ಓದೋಕ್ಕೂ ನಿಮಗೆ ದುಡ್ಡು ಕೊಡೋಕ್ಕಾಗಿಲ್ಲ ಅಂದ್ರೂ ಮುಂದೆ ಏನಾದರೂ ಬಿಸ್ನೆಸ್ ಮಾಡ್ತೀವಿ ಅಂತನಾದರೂ ಕೊಡ್ಬೋದು. ಬೇಡ, ಅದು ಎರಡಕ್ಕೂ ನಾವೇನು ಕೊಡೋದು ಬೇಡ, ನಮ್ಮ ಯಜಮಾನ್ರು ಮಾಡ್ತಾರೆ ಅನ್ನೋಂಗಿದ್ರೆ ನಿಮ್ಮ ರಿಟೈರ್ಮೆಂಟ್ ಲೈಫಿಗೆ ಆ ದುಡ್ಡನ್ನು ಇಟ್ಕೊಳ್ಳಿ. ಆದರೆ ನೀವು ದುಡ್ದಿರೋಂಥ ದುಡ್ಡನ್ನು ಒಂದು ಸದುಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ದುಡ್ಡನ್ನು ಜಾಸ್ತಿ ವೇಸ್ಟ್ ಮಾಡಬೇಡಿ, ಸೇವಿಂಗ್ಸ್ ಮಾಡಿ. ನಮಗೆ ಕಷ್ಟ ಬಂದಾಗ ಯಾರೂ ಸಹಿತ ಹೆಲ್ಪ್ ಮಾಡೋದಕ್ಕಿರಲ್ಲ ಫ್ರೆಂಡ್ಸ್. ಯಾಕಂದರೆ ನಾವು ದುಡಿತಿರುವಾಗ ಇದ್ದ ವ್ಯಾಲ್ಯೂ ನಮಗೆ ದುಡಿಯೋದು ನಿಂತ ಮೇಲೆ ಆ ವ್ಯಾಲ್ಯೂ ಇರೋದಿಲ್ಲ. ಹಾಗೆ ನಾವು ಯಾವತ್ತೂ ಕೊಡೋರಾಗಿರಬೇಕು ಬಿಟ್ಟರೆ ಕೇಳೋರಾಗಿರಬಾರ್ದು. ಅದೇ ನನ್ನ ಉದ್ದೇಶ. ನನಗೆ ಈ ಒಂದು ನನ್ನ ಮಗನಿಗೆ ಇಷ್ಟು ಎಲ್ಲ ನಾನು ಕಷ್ಟಪಟ್ಟು ಓದಿಸಿದ್ದೀನಿ. ಮಕ್ಕಳಿಬ್ಬರು ಇಷ್ಟು ವರ್ಷ ಎಜುಕೇಷನಿಗೂ ನಾನು ಯಾರ ಹತ್ರನೂ ದುಡ್ಡು ಕೇಳಿಲ್ಲ. ಆದರೆ ಈಗ ಲಾಸ್ಟ್ ಮೂಮೆಂಟು ಎಂಡಿಂಗಲ್ಲಿ ಇದೆ. ಸ್ವಲ್ಪ ನನಗೆ 30,000ದ್ದು ಸ್ವಲ್ಪ ಹೆಲ್ಪ್ ಬೇಕಿತ್ತು. ಇದಕ್ಕೂ ಸಹಿತ ಯಾರ ಹೆಲ್ಪು ಇಲ್ಲ. ನೋಡೋಣ, ನನ್ನ ಯೂಟ್ಯೂಬ್ ದುಡ್ಡು ಬಂದೇ ಬರುತ್ತೆ. ಬಂದಾಗ ನಾನು ಅದರ ವೀಡಿಯೋ ಮಾಡಿಬಿಟ್ಟು, ಕಟ್ಟುವಾಗ ನಾನು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ನನ್ನ ವೀಡಿಯೋ ನಿಮಗೆ ನೋಡಿಬಿಟ್ಟು ಏನು ಅನ್ನಿಸ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನನ್ನ ಪ್ರತಿಯೊಂದು ಬಗ್ಗೆನೂ ನಾನು ವಿಡಿಯೋ ಮಾಡಿ ಹೇಳೋದ್ರಿಂದ ಈ ವಿಷಯ ಸಹಿತ ನನ್ನ ವ್ಯೂವರ್ಸಿಗೆ ಹೇಳಬೇಕು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡಿದೆ. ಇದು ನೀವು ನನಗೆ ಏನಾದರೂ ಹೆಲ್ಪ್ ಮಾಡ್ತೀರಾ ಅಂತಂದರೆ ಆರ್ಚಿ ಟೈಲರಿಂಗ್ ಕ್ಲಾಸ್ ವೀಡಿಯೋಸನ್ನೆಲ್ಲ ನೋಡಿ ಅಂತ ಹೇಳ್ತೀನಿ. ಹಾಗೆ ಈ Revathi Kannada vlog ಚಾನಲನ್ನು ಸಹಿತ ಹೊಸಬ್ರು ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಇನ್ನೂ ಹೆಚ್ಚೆಚ್ಚು ಸೇವಿಂಗ್ಸ್ ಬಗ್ಗೆ ಆಗಿರ್ಬೋದು, ಆಮೇಲೆ ನಾವು ಹೇಗೆ ಕೆಲಸಗಳನ್ನು ಮಾಡಬೇಕು ಪ್ರತಿನಿತ್ಯ ಅಂತ ಹೇಳಿಬಿಟ್ಟು ಪ್ರತಿಯೊಂದು ವೀಡಿಯೋನೂ ಸಹಿತ ಇದರಲ್ಲಿ ಹಾಕ್ತಾ ಹೋಗ್ತೀನಿ. ಒಳ್ಳೊಳ್ಳೆ ಮೋಟಿವೇಶನ್ ವೀಡಿಯೋಸ್ ಎಲ್ಲ ಇದೆ ಫ್ರೆಂಡ್ಸ್, ಚೆಕ್ ಮಾಡಿಬಿಟ್ಟು ನೋಡಿ ಅಂತ ಹೇಳ್ತೀನಿ. ನಾನು ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತೀನಿ, ಕಷ್ಟಪಡ್ತೀನಿ. ಕಷ್ಟಪಟ್ಟರೂ ಸಹಿತ ಒಂದೊಂದು ಸಲ ಈ ಥರ ಆಗುತ್ತೆ. ಇದೇನು ತುಂಬ ವರ್ಷ ಅಲ್ಲ, ನನ್ನ ಮಕ್ಕಳು ದುಡಿಯೋ ತನಕ ನಾನು ಸ್ವಲ್ಪ ಕಷ್ಟಪಡಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಕಡಿಮೆ ಕೆಲಸ ಮಾಡಿದ್ರೂ ನಡೆಯುತ್ತೆ. ಆದರೆ ಈ ಟೈಮಲ್ಲಿ ನಾವು ಹೆಚ್ಚಿಗೆ ಕೆಲಸ ಮಾಡಬೇಕು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ರಿಗೂ ಬಾಯ್.